ಮುಂಗುರುಳಿನಿಂದ ತುಂಬಿ ನಿಂತಿರುವ ನಿನ್ನ ಕೇಶರಾಶಿ, ತುಂಡು ಗರಕೆಂತಿರುವ ನಿನ್ನ ಮೈಯಲ್ಲಿರುವ ರೋಮಗಳು, ಪರ್ವತದ ತುದಿಯಿಂದ ಹರಿಯುವ ಜೆರೆಯಂತಿರುವ ನಿನ್ನ ಸೊಂಟ, ಹಾಗೆ ಮಂದವಾಗಿ ಉರಿಯುವ ಹಣತೆಯಲ್ಲಿ ಹಿಮದಂತೆ ಕಾಣುವ ನಿನ್ನ ಮೈ ಬಣ್ಣವನ್ನು ನಾನು ನೋಡ್ತಾ ನೋಡ್ತಾ ಇದ್ರೆ ನೋಡುವ ಕಣ್ಣುಗಳಿಂದ ಹಾಗೇ ಬಿಗಿ ದಪ್ಪಿಕೊಳ್ಳಬೇಕೆನ್ನುವ ಆಸೆ ಚಿನ್ನ. ಚಿನ್ನ, ನೀನಿಡುವ ಹೆಜ್ಜೆಯ ಅದಕ್ಕೆ ನನ್ನೆದೆಯ ಬಾಗಿಲು ತೆಗೆದುಕೊಳ್ಳುತ್ತೆ, ನೀನು ನನ್ನವಳಾಗಬೇಕೆಂದು. ನಿನ್ನ ಬಳಕುವ ಸೊಂಟಕ್ಕೆ ಇಂಚಿಂಚು ಬಿಡದೆ ಮುತ್ತಿಡಬೇಕೆನ್ನಿಸುತ್ತದೆ ಈ ನನ್ನ ರಸ ತುಟಿಗಳಿಂದ ಚಿನ್ನ.
ಗಗನದ ನಕ್ಷತ್ರಗಳನ್ನೇ ಶಬ್ದಗಳನ್ನಾಗಿ ಮಾಡಿಕೊಂಡು ಮುಗಿಲನ್ನೇ ಹಾಳೆಯನ್ನಾಗಿ ಮಾಡಿ ಕಲ್ಪನೆಯ ಲೋಕದಲ್ಲಿ ಮುಳುಗಿ ಬಗೆ ಬಗೆಯ ಹೂಗಳನ್ನು ಕೂಡಿಸಿ ತರತರದ ಕಥೆಗಳನ್ನು ಸೃಷ್ಟಿಸುವ ಮಾಂತ್ರಿಕನೆಂದರೆ ಕವಿ.
ಯಾ ಯಾ ಎಸ್.
ಆ ಕವಿ ಈ ರೀತಿ ಕಲ್ಪನೆಯ ಲೋಕದಲ್ಲಿ ಮುಳುಗಿ ವರ್ಣನೆ ಮಾಡುವುದು ಸಾಕು. ಹೀಗೆ ಎಷ್ಟು ದಿನ ಅಂತ ಬೆಳ್ಳಕ್ಕೆ ಪಕ್ಷಿಗಳಂತೆ ನಾವಿಬ್ಬರು ಬಾನಂಗಳದಲ್ಲಿ ನಲಿದಾಡುವುದು.
ಓಹೋ, ಹೀಗೋ ಸಮಾಚಾರ ಗೊತ್ತಾಯ್ತು. ನೋಡ್ ಚಿನ್ನ, ಹೇಗೋ ಊರು ಬಿಟ್ಟು ಲಾಂಗ್ ಡ್ರೈವ್ ಬಂದಿದ್ದೀವಿ. ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮ್ಯಾರೇಜ್ ಮಾಡಿಕೊಂಡು ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಪ್ರಥಮ ರಾತ್ರಿ ಮುಗಿಸೋಣ, ಏನಂತೀಯ?
Okay darling, come on, let's go.
Go.